ವೀಕ್ಷಕರೇ, ನ್ಯೂಸ್ ಅಟ್ 7ಗೆ ಸ್ವಾಗತ. ನಾನು ರೀಟಾ. ಬೀಳಗಿ ತಾಲೂಕು ಸರ್ಕಾರಿ ಅರೆ ಸರ್ಕಾರಿ ನಿಗಮ ಮಂಡಳಿ ಅಲ್ಪಸಂಖ್ಯಾತ ಮುಸ್ಲಿಂ ನೌಕರರ ಸಂಘ ಬೀಳಗಿ ಇವರ ಸಹಯೋಗದಲ್ಲಿ ಬೀಳಗಿ ತಾಲೂಕು ಮಟ್ಟದ ಮುಸ್ಲಿಂ ನೌಕರರ ಸಮ್ಮೇಳನ ನಡೆಸಲಾಯಿತು. ಪ್ರತಿಭಾ ಪುರಸ್ಕಾರ, ಸಾಧಕರ ಸನ್ಮಾನ, ನಿವೃತ್ತ ನೌಕರರ ಸನ್ಮಾನ ಹಾಗೂ ಪದಗ್ರಹಣ ಸಮಾರಂಭ ನೆರವೇರಿಸಲಾಯಿತು. ಈ ಕಾರ್ಯಕ್ರಮ ಕುರಿತು ಶ್ರೀ ಫಕೀರಯ್ಯ ಮಹಾಸ್ವಾಮೀಜಿಗಳು ಹುಚ್ಚಪ್ಪಯ್ಯನ ಮಠರವರು ಮಾತನಾಡಿದರು. ಇಂದಿನ ದಿನಮಾನಗಳಲ್ಲಿ ಮನುಷ್ಯರನ್ನು ಅರ್ಥೈಸಿಕೊಳ್ಳುವ ಮನುಷ್ಯರು ಸಿಗಲಾರರು ನನ್ನ ಅಭಿಪ್ರಾಯವಾಗಿದೆ. ಏಕೆಂದರೆ ಒಂದು ಸಮಾಜ ಅಂತ ಬಂದರೆ, ಒಂದು ದೇಶ ಅಂತ ಬಂದರೆ, ಇಂದು ರಾಜ್ಯ ಅಂತ ಬಂದರೆ ಅಲ್ಲಿ ಯಾವುದೇ ಜಾತಿ ಭೇದ ಭಾವ ಬರುವುದಿಲ್ಲ, ವಿನಃ ಹಣವು ಬರುವುದಿಲ್ಲ. ಅಲ್ಲಿ ನಮ್ಮಲ್ಲಿರುವ ಅಭಿಮಾನ ಬರುವುದು. ಅದಕ್ಕಾಗಿ ನಾವೆಲ್ಲರೂ ನಮ್ಮಲ್ಲಿರುವ ಅಭಿಮಾನವನ್ನು ಬಡಿದೆಬ್ಬಿಸಬೇಕಾಗಿದೆ. ಬಡತನವನ್ನು ನಾವು ಹೋಗಲಾಡಿಸಲು ಹಲವಾರು ಸಂಘಗಳು, ಸಂಸ್ಥೆಗಳು ಸ್ಥಾಪನೆಗಳಾಗಿವೆ ಎನ್ನುವ ಮಾತು ಹೇಳಿದರು. ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಇಂದಿನ ದಿನಗಳಲ್ಲಿ ಬಡವರಿಗೆ ದಾನವನ್ನು ಮಾಡುವ ರೂಢಿಯನ್ನು ಮಾಡಿಕೊಳ್ಳಬೇಕಾಗಿದೆ ಎಂದು ಮಾತನಾಡಿದರು. ಉಪನ್ಯಾಸಕರು ಮತ್ತು ಬಸವ ತತ್ವ ಪ್ರತಿಪಾದಕರು ಹಾಗೂ ಚಿಂತಕರು ಶ್ರೀ ರಂಜಾನ್ ದರ್ಗಾ ಅವರು ಸಹ ಈ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಬಸವಣ್ಣವರ ಮತ್ತು ಮೊಹಮ್ಮದ್ ಪೈಗಂಬರ ಮತ್ತು ಅವರ ತತ್ವಗಳ ಬಗ್ಗೆ ಮಾತನಾಡಿದರು. ಇಲ್ಲಿ ಯಾರೂ ಮೇಲು ಕೀಳು ಎಂಬ ಮನೋಭಾವನೆ ಬರಬಾರದು ಎಂದು ಹೇಳಿದರು. ಬಸವಣ್ಣನವರು 12ನೇ ಶತಮಾನದಿಂದಲೂ ಹಲವಾರು ಜನರೊಂದಿಗೆ ಬೆರೆತು ಹಲವು ನೀತಿ ವಾಕ್ಯಗಳನ್ನು ಸೃಷ್ಟಿ ಮಾಡಿದ್ದಾರೆ. ಬಡತನದಲ್ಲಿ ಅತಿ ಹೆಚ್ಚು ಅನುಪಾತವನ್ನು ಹೊಂದಿದ ದೇಶ ಎಂದರೆ ಅದು ನಮ್ಮ ಭಾರತ ದೇಶ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹಜರತ್ ಮೌಲಾನಾ ಮುಫ್ತಿ ಜಾಫರ್ ಸಾದಿಕ್ ಭಾಗವಾನ್, ಲಾಲ್ ಸಾಬ್ ಮೇಲಿನಮನಿ, ಪೂಜ್ಯ ಶ್ರೀ ಆನಂದ್ ದೇವರು ಒಲೆಮಠ್ ಜಮಖಂಡಿ, ರಂಜಾನ್ ದರ್ಗಾ ಮೌಲಾನಾ ಅಬುಶಮಾ ಕಾಜಿ, RS Adapur, Aslam Dargah, MS Saudagar, MM Jamkhandi, HG Tippareddy, GL Mulla, DY Ambiger, Naim Jamkhandi, Parashuram Madar ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಜಿತ್ ಚಿಗ್ರನವರ ಜೊತೆ ರಿಯಾಜ್ ಅತ್ತಾರ್, ನ್ಯೂಸ್ ಅಟ್ 7, ಬೀಳಗಿ.
ಇದೇ ಬಸವಣ್ಣವ್ರು ಹೇಳ್ತಾರೆ, ಇದನ್ನೇ ಪೈಗಂಬರ್ ಹೇಳಿದ್ದಾರೆ, ಇದೇ ಕುರಾನ್ ಇದೆ. ಸೃಷ್ಟಿಯೇ ಸೃಷ್ಟಿಕರ್ತ ಅಲ್ಲ, ಆದರೆ ಸೃಷ್ಟಿಕರ್ತನಿಂದ ಈ ಸೃಷ್ಟಿಯಾಗಿದೆ. ಅಂದ್ರೆ ಏನ್ ಹೇಳಿದ್ರು ಅಂದ್ರೆ ಮೂರು ವಿಚಾರಗಳನ್ನ ಅವ್ರು ಹೇಳ್ತಾರೆ. ಒಬ್ಬನೇ ದೇವರು, ಅವನನ್ನ ಲಾರಿರಿ, ಅವನಿಗೆ ಯಾರ ಜೊತೆಯೂ ನೀವು ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಬಸವಣ್ಣವ್ರು ಹೇಳಿದ್ದಾರೆ. ಆಮೇಲೆ ಸೃಷ್ಟಿ ಏನಿದೆಯಲ್ಲ, ಈ ಸೃಷ್ಟಿಕರ್ತನ ಕಾಣಿಕೆ ಇದೆ. ಆದ್ದರಿಂದ ಸೃಷ್ಟಿಯಲ್ಲಿ ಇರುವಂತ ಪ್ರತಿಯೊಬ್ಬರು ಸಹೋದರರು, ಪ್ರತಿಯೊಬ್ಬರು ಸಂಬಂಧಿಕರು, ಪ್ರತಿ ಒಂದು ಕುಟುಂಬ ಏನಿದೆಯಲ್ಲ, ಈ ದೇವರ ಕುಟುಂಬ ಕೇವಲ ಮನುಷ್ಯರಿಂದ ಅಲ್ಲ. ಈ ದೇವರ ಕುಟುಂಬ ಹುಳ ಹುಪ್ಪಡಿಗಳು ಕೂಡ ದೇವರ ಕುಟುಂಬದಲ್ಲಿದ್ದಾವೆ.
ಹುಲಿ, ಸಿಂಹ, ಸಿಗರೆ, ಇಲಿ, ಯಾವುದೇ ಪ್ರಾಣಿ ತಗೊಳ್ಳಿ, ಗಿಡ ಮರ ತಗೊಳ್ಳಿ, ಕಲ್ಲು ಮಣ್ಣು ಕೂಡ ತಗೊಳ್ಳಿ, ಅವೆಲ್ಲವೂ ದೇವರ ಕುಟುಂಬಕ್ಕೆ ಸಂಬಂಧಿಸಿದ್ದಾವೆ. ಇದು ಬಸವ ತತ್ವ. ಇಂಥ ಒಂದು ಕುಟುಂಬ ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರು ಅವರು ಕೂಲಿ ಮಾಡೋರು ಇರ್ಬೋದು, ಮುಂದೆ ಇರುವ ಪ್ರತಿಯೊಬ್ಬ ವ್ಯಕ್ತಿ ನನಗಿಂತಲೂ ದೊಡ್ಡವನು. ಇದು ನಿರಹಂಕಾರ ತತ್ವ ಅಂತಾರೆ. ಯಾವುದೇ ಅಹಂಕಾರ ಇಲ್ಲಿ ಇಲ್ಲ. ಪೈಗಂಬರರಿಗೆ ಮುಂದೆ ಬರುವ ಮಗುವಿಗೆ ಅವರು ಮೊದಲು ಸಲಾಂ ಹೇಳ್ತಾ ಇದ್ರು. ಅಂದ್ರೆ ಒಂದು ಮಗುವಿನಿಗೆ ಶರಣು ಎಲ್ಲರೂ ಕೂಡ ಇಂಥ ಒಂದು ಮಹತ್ತರವಾದಂಥ ತತ್ವವನ್ನ ನಾವು ಈ ನೆಲದಲ್ಲಿ ಕನ್ನಡದಲ್ಲಿ ಬಸವಣ್ಣವ್ರ ಮೂಲಕ ನಾವು ತಿಳ್ಕೊತೇವೆ, ಆ ಶರಣರ ಮೂಲಕ ತಿಳ್ಕೊತೇವೆ. ಇನ್ನ ಬಸವಣ್ಣನವರು ಜಗದ್ಗುರು ಅನ್ಕೊಂಡ್ ತಿರುಗಾಡ್ತೇವಲ್ಲ, ಇದೆಷ್ಟು ಸುಳ್ಳು ಅನ್ನೋದು ವರದಿಯನ್ನ ಅದು ಬಿಡುಗಡೆ ಮಾಡಿದೆ. ಏನಂದ್ರೆ, ಈ ಜಗತ್ತಿನಲ್ಲಿ 200 ದೇಶಗಳಿದಾವೆ. ನಮ್ಮ ದೇಶದಲ್ಲಿ 145 ಕೋಟಿ ಜನ ಇದ್ದಾರೆ. ಇಡೀ ಜಗತ್ತಿನಲ್ಲಿ ನಂಬರ್ 1 ನಾವು ಎದಕ್ಕಿದ್ದೇವೆ ಅಂದ್ರೆ, ವಿಶ್ವಸಂಸ್ಥೆ ಹೇಳ್ತಾ ಇದೆ, 200 ದೇಶಗಳಲ್ಲಿ ಅತಿ ಹೆಚ್ಚು ಬಡತನ ಇರುವ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ. ಮತ್ ನಿಮ್ಮ ಧರ್ಮಗಳು ಎಲ್ಲಿ ಹೋದ್ವು? ನಿಮ್ಮ ಉದಾತ್ತ ವಿಚಾರಗಳು ಎಲ್ಲಿ ಹೋದ್ವು? ನಿಮ್ಮ ಒಂದು ಹೀಗೆ ನಾವು ಜಗತ್ತಿಗೆ ಎಲ್ಲ ಗುರುಗಳಾಗಿದ್ದೇವೆ, ಜಗತ್ತಿಗೆ ನಾವು ಪಾಠ ಹೇಳ್ತೇವೆ. ಏನ್ ಪಾಠ ಹೇಳ್ತೀರಾ? ಬಡತನದ ಪಾಠ ಹೇಳ್ತೀರಾ? 100 ಕೋಟಿ ಜನ ಈ ಜಗತ್ತಿನಲ್ಲಿ ಬಡತನದ ರೇಖೆಗಿಂತ, ಬಿಲೋ ಪಾವರ್ಟಿ ಲೈನ್, ಬಡತನದ ರೇಖೆಗಿಂತ ಕೆಳಗಡೆ ಇದ್ದಾರೆ.
ಅದಕ್ಕೆ ಹೇಳ್ದೆ ನಾನು, ನೋಡ್ರಿ, ನಾನು ಹೆಸರು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅದಕ್ಕೆ ನನಗೆ ಬರಾಕ ಆಕ್ಕೈತೋ ಇಲ್ಲೋ ಗೊತ್ತಿಲ್ಲ, ಬಂದ್ರೆ ಮಾತ್ರ ಬರ್ತೀನಿ ಕಾರ್ಯಕ್ರಮಕ್ಕಂತ ಹೇಳಿದ್ದೆ ನಾನು. ಅದಕ್ಕೆ ಅಲ್ಲಿಂದ ಮತ್ತೆ ಬಂದು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲರೂ ಆಗಾಕತ್ತೀವಿ, ಆದ್ರೆ ಮನುಷ್ಯನನ್ನ ಅರ್ಥೈಸಿಕೊಳ್ಳುವಂತಹ ಮನುಷ್ಯರು ಇವತ್ತು ನಮಗೆ ಸಿಗೋವಲ್ರು ಅಂತ ನಾವು ಅಂದ್ರ ಅಪ್ಪುಗಳು. ಯಾಕಂದ್ರ ಒಂದು ಸಮಾಜ ಅಂತಕ್ಕಂಥದ್ದು ಬಂದ್ರ, ಒಂದು ದೇಶ ಅಂತಕ್ಕಂಥದ್ದು ಬಂದ, ಒಂದು ರಾಷ್ಟ್ರ, ಒಂದು ರಾಜ್ಯ ಅಂತಕ್ಕಂಥದ್ದು ಬಂದ್ರ ಅಲ್ಲಿ ಯಾವ ಜಾತಿ ಭೇದಗಳು ಬರೋದಿಲ್ಲ. ನಿಮ್ಮ ಮನೆಯೊಳಗಿರ್ತಕ್ಕಂತಹ ಆಸ್ತಿ ಪಾಸ್ತಿ ಬರೋದಿಲ್ಲ. ಅಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಮ್ಮೊಳಗಿರ್ತಕ್ಕಂತಹ ಅಭಿಮಾನ ಅಂತಕ್ಕಂಥದ್ದು ಬರ್ತದ. ಅದಕ್ಕ ನಮ್ಮೊಳಗಿರುವಂತಹ ಅಭಿಮಾನಗಳನ್ನ ಬಡದಬ್ಬಿಸುವಂತಹ ಕೆಲಸ ಮಾಡಕತ್ತಾರ. ನೌಕರರ ಸಂಘ ಅಂದ್ರೆ ಏನು ಅಂತ ಒಂದಿಷ್ಟು ಜನರ ಮನಸ್ಸಿನೊಳಗ ಗೊಂದಲ ಇರಬೇಕು. ಯಾಕಂದ್ರ ಇವತ್ತು ಏನಾಗಕತ್ತದ ಅಂದ್ರ ದೇಶ ಎಲ್ಲರೂ ಅಭಿವೃದ್ಧಿ ಹೊಂದಾಕತ್ತಾರ ಎಲ್ಲರೂ. ಆದ್ರ ಕೆಲವೊಂದಿಷ್ಟು ಎಲೆಮರೆ ಕಾಯಿ ಹಂಗ ಕುಟುಂಬಗಳು ಇನ್ನೂ ಕೂಡ ಬಡತನ ರೇಖೆ ಕೆಳಗನ ಅದಾವ. ಅವರಿಗೆ ತಮ್ಮ ಜೀವನವನ್ನ ಸಾಗಿಸ್ಲಿಕ್ಕೆ ಬಹಳ ಕಷ್ಟ ಆಗಾಕತ್ತದ. ಅಂತಹ ಬಡತನದಲ್ಲಿರ್ತಕ್ಕಂತಹ ಮಕ್ಕಳುಗಳಾಗಿರಬಹುದು ಅಥವಾ ವಯಸ್ಸಾದಂಥವ್ರಾಗಿರಬಹುದು, ಅವರಿಗೆ ಏನೋ ಒಂದಿಷ್ಟು ಸಮಸ್ಯೆ ಅಂತ ಬಂದಾಗ ಈ ಒಂದು ನೌಕರರ ಸಂಘ ಅಂತ ಹೇಳೈತಲ್ಲ. ಯಾಕಂದ್ರೆ ಮನುಷ್ಯಗ ಹೆಂಗಪ್ಪ ಅಂದ್ರೆ, ಈಗ ನೋಡ್ರಿ ಉದಾಹರಣೆಗೆ ನಮ್ಮ ಕೈ ಒಳಗ ಬರಳುಗಳದಾವ ಅದಾವಲ್ಲ, ಆ ಐದು ಬರಳು ಹಂಗ ಆ ಸಮಾಜಗಳಿಗೆ ಪ್ರೋತ್ಸಾಹವನ್ನ ಕೊಡ್ತಕ್ಕಂತಹ ಕೆಲಸವನ್ನ ಈ ಸಂಘದ ಮೂಲಕವಾಗಿ ಆಗಬೇಕು ಅಂತಕ್ಕಂಥದ್ದನ್ನು ಬಹಳ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಮಾಡ್ತಕ್ಕಂಥದ್ದು. ಮತ್ತ ಮುಂದಿನ ಅಂಕಗಳನ್ನ ಗಳಿಸಿರ್ತಾರ, ಮತ್ತು ಬಡತನ ರೇಖೆ ಒಳಗೆ ಇದ್ದುಕೊಂಡು ಸಾಧನೆಯನ್ನ ಮಾಡಿರ್ತಾರ. ಅಂಥವ್ರನ್ನ ಗುರುತಿಸುವಂತಹ ಕೆಲಸಗಳು ಮುಂದೆ ಹಾಕುವಂತ ಬರಾಕತ್ತಾವು. ಅದಕ್ಕೆ ನಾನು ಹೇಳೋದಿಷ್ಟೇ, ನಾವು ಕೇವಲ ನಮ್ಮ ಕುಟುಂಬ, ನಮ್ಮ ಸಂಬಂಧಿಕರು ಅಂತ ಇದ್ರ ಬಹುಶಃ ನಾವು ಸಮಾಜದೊಳಗ ವ್ಯಕ್ತಿಗಳಾಗಿ ಗುರುತಿಸ್ಕೊಳಕ್ ಆಗೋದಿಲ್ಲ. ಒಂದೇ ಉದಾಹರಣೆ ಕೊಡ್ತೇನೆ, ಬಹಳ ದುಃಖ ನಮಗೂ ಕೂಡ. ಯಾಕಂದ್ರೆ ನಮ್ಮ ಕಾಜಿಯವರನ್ನ ಕಳ್ಕೊಂಡಿವಿ. ಆದ್ರ ಕಳ್ಕೊಂಡ್ರು ಸಹಿತವಾಗಿ ಅವ್ರನ್ನ ಸ್ಮರಿಸ್ಕೊಳ್ತೀವಿ. ಯಾಕಂದ್ರ ಕಾಜಿಯವರು ತಮ್ಮ ಕುಟುಂಬಕ್ಕೋಸ್ಕರ ದುಡ್ದಿಲ್ಲ, ಅವ್ರು ಕುಟುಂಬಕ್ಕೋಸ್ಕರ ದುಡ್ದಿಲ್ಲ. ಯಾಕಂದ್ರೆ ನಾನು ಬೇರೆ ಕಡೆ ಹೋಗಿದ್ದೆ, ಬರ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿ ಮೊಬೈಲ್ ಒಳಗೆ ನೋಡಿದ್ದೆ, ಅವರ ಕೊನೆ ಗಳಿಗೆ ಒಳಗ ಅಲ್ಲಿ ಎಲ್ಲ ನಿಲ್ಲಿಕ್ಕೆ ಜಾಗ ಸಾಲಿಲ್ಲ ಅಂತ ಅಷ್ಟು ಜನ ಅಲ್ಲಿ ನೆರೆದಿದ್ರು. ಯಾಕಂದ್ರ ಅವರು ಕೇವಲ ತಮ್ಮ ಸಮಾಜ ಅಲ್ಲ, ಎಲ್ಲಾ ಸಮಾಜ ಜೊತೆ ಸಂಪರ್ಕ, ಎಲ್ಲಾ ಬಡವರ ಜೊತೆ ಸಂಪರ್ಕ, ತಮ್ಮ ಕೈಲಿದ್ದ ಎಷ್ಟಾಕತ್ತಲ್ಲ ಅಷ್ಟು ಸಹಾಯ ಸಹಕಾರವನ್ನ ಮಾಡ್ತಿದ್ರು ಅಂತ ಹೇಳಿ ಅವತ್ತ ಕಾಜಿಯವರನ್ನ ಯಾವ ರೀತಿಯಾಗಿ ನಾವು ನೋಡಿದ್ವಿ. ಹಂಗ ಯಾವುದು ಕಟ್ಕೊಂಡು ಹೋಗೋದಿಲ್ಲ. ನಾವು ಯಾರು ಕಟ್ಕೊಂಡು ಹೋಗ್ತೀವನ್ರಿ? ಯಾವುದು ಕಟ್ಕೊಂಡು ಹೋಗೋದಿಲ್ಲ. ನಾವು ಅನ್ಕೊಂತೀವಿ ಮಕ್ಕಳಿಗೆ ಒಂದಿಷ್ಟು ಆಸ್ತಿ ಮಾಡಿದ್ರ ಮಕ್ಕಳು ನಮ್ಮನ್ನ ನೆನೆಸ್ತಾರೆ ಏನೋ ಅಂತದ್ ನಿಮ್ಮ ತಪ್ಪು ಕಲ್ಪನೆ. ಅಂದಾಜು ಹಾರ ಹಾಕಾಗ ಒಂದಿಷ್ಟು ಸ್ಮರಿಸ್ಕೊಳ್ಬಹುದು, ಆದ್ರೆ ನಿತ್ಯವಾಗಿ ನಿಮ್ಮನ್ನ ಸ್ವಲ್ಪ ಕೊಡ್ರಿ, ಒಂದಿಷ್ಟೇ ಕೊಡುಗೆಯನ್ನು ಕೊಟ್ರ ಸಮಾಜ ನಿಮ್ಮನ್ನ, ಸಮಾಜ ಇರುವರೆಗೂ ಕೂಡ ನಿಮ್ಮನ್ನ ನೆನಪಿಟ್ಟುಕೊಳ್ತೈತಿ ಅಂತಕ್ಕಂಥದ್ದನ್ನ ಅದಕ್ಕೆ ನೀವು ಮಾಡಬೇಕು. ಮತ್ತೆ ಇಲ್ಲಿ ಸಂಘ ಮಾಡಿದ್ರೆ ಅಷ್ಟೇ ಅರ್ಥ ಅಲ್ಲ, ಕೇವಲ ನೀವು ಯಾರ ಒಂದಿಷ್ಟು ಅನುಕೂಲಸ್ಥರು ಅದಿರಲ್ಲ, ಸಾಕಷ್ಟು ಜನ ಇದ್ದವ್ರು ಅದೇರಿ, ಅಂಥವ್ರು ಈ ಸಂಘಕ್ಕೆ ಒಂದಿಷ್ಟು ಕೊಡುಗೆಯನ್ನು ಕೊಟ್ರೆ ಅದು ಬಡವರಿಗೆ ಸಹಾಯ ಆಗ್ತದ. ಯಾಕಂದ್ರೆ ಇಲ್ಲಿ ಕಲಿತಕ್ಕಂತಹ ಮಕ್ಕಳಿಗೆ, ಬಡವರಿಗೆ, ಅಂಥವರಿಗೆ ಸಹಾಯ ಆದ್ರೆ ಖಂಡಿತವಾಗ್ಲೂ ಸಹಿತವಾಗಿ ಈ ಸಂಸ್ಥೆಯನ್ನ, ಈ ಸಂಘವನ್ನ ಕಟ್ಟಿದ್ದಕ್ಕೂ ಕೂಡ ಬಹಳ ಅರ್ಥಪೂರ್ಣವಾಗಿರುವಂತದ್ದಾಗ್ತದ. ಯಾಕಂದ್ರ ದಾನ ಕೊಡೋದು ಹೆಂಗಿತ್ತಂದ್ರ ಮೊದಲಿನ ಕಾಲದೊಳಗ, ಸ್ವಲ್ಪ ಮಾತಾಡ್ದೆ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ದಾನ ಕೊಡಬೇಕಾದ್ರೆ ಮೊದಲಿನ ಕಾಲದೊಳಗ ಆಹ್ವಾನ ಕೊಟ್ರ ದಾನ ಕೊಡ್ತಿದ್ರಂತ. ಬರೀ ಆಹ್ವಾನ ಕೊಟ್ರ ಹಿಂಗ್ರಿ ಒಂದು ಕಾರ್ಯಕ್ರಮಕ್ಕೆ ನಡೆದದ, ಸ್ವಲ್ಪ ಒಂದಿಷ್ಟು ಕೊಟ್ಟ ಕಳಸ್ರಿ, ಆಹ್ವಾನದ ಜೊತೆಗೆ ಒಂದಿಷ್ಟು ಅವ್ರ ಹೆಸರನ್ನ ಹಾಕಿ ಕಳಿಸುವ ಪದ್ಧತಿ ಬತ್ತಂತ. ಮುಂದೆ ಹೆಸರು ಹಾಕಿ ಕಳಿಸೋದು ಹೋಗಿ ಅವರ ಹೋಗಿ ಸ್ವತಃ ಅವರಿಗೆ ಬೆಟ್ಟಾಗಿ ಹೇಳಿ ಬರುವಂತಹ ವ್ಯವಸ್ಥೆ ಬತ್ತಂತ. ಮುಂದೆ ಹೆಂಗ ಬತ್ತಂದ್ರೆ ಈಗ ನಾವ ಹೋಗಿ ನಿಂತ ಅವ್ರನ್ನ ಕರ್ಕೊಂಬಂದು ಕೂಡಿಸಿದ್ರು ಕೂಡ ಇವತ್ತು ಏನಾಗ್ಯದ ರೀ? ಏನಾಗ್ಯದ ಗೊತ್ತದಲ್ಲ? ಹಂಗ ಪರಿಸ್ಥಿತಿ ಐತಿ. ದಾನಶೂರ ಕರ್ಣ ಅಂತ ಹೆಸರು ಕೇಳಿರಿ, ಕೇಳಿರಲ್ಲ? ದಾನಶೂರ ಕರ್ಣ ಅಂತ ಹೆಸರು ಕೇಳಿರಿ. ಆ ದಾನಶೂರ ಕರ್ಣಗ ಹೆಸರು ಯಾಕೆ ಬಂತು ಅಂದ್ರ ಎಲ್ಲಾರು ವಿಚಾರ ಮಾಡಿದ್ರಂತ, ಅಲ್ಲ ಇವ ಎಲ್ಲಾನು ಕೊಡ್ತಾನ ಕೊಡ್ತಾನ ಕೊಡ್ತಾನ, ಇವ ಏ ಬಾ ದಾನಶೂರ ಕರ್ಣ ಕರ್ಣ ತರ, ಇವನೊಂದು ಇಕ್ಕಟ್ಟಿಗೆ ಸಿಲುಕಿಸು ನಿಂದರ ಅಂತ ಹೇಳಿ ಏನ್ ಮಾಡಿದ್ರಪ್ಪ ಅಂದ್ರ, ಒಂದು ದೊಡ್ಡ ಮಳೆ ಗಾಳಿ ಬಂತಕ್ಕಂಥ ವಾತಾವರಣ ಇತ್ತಂತ. ಇದ್ದು ಸಾಕಷ್ಟು ಮಳೆ ಬಿದ್ದಾಗ ಅಲ್ಲಿ ಒಂದು ದಾಸೋಹ ನಡೆದಿತ್ತು. ದಾಸೋಹ ನಡೆದಾಗ ಏನು ಮಾಡಿದ್ರಪ್ಪ ಅಂದ್ರ ಒಂದಿಷ್ಟು ಕಟ್ಟಿಗೆ ಬೇಕಾಗಿದ್ದವಲ್ಲ, ಕಟ್ಟಿಗೆ ಬೇಕಾಗಿದ್ದು ಆ ದಾಸೋಹಕ್ಕೆ ಕಟ್ಟಿಗೆ ಬೇಕಾಗಿದಾವು. ಆ ದಾನಸೂರ ಕರ್ಣನ ಕಡೆ ಹೋಗ್ರಿ, ಎಲ್ಲಿ ಕೊಡ್ತಾನ ಕೊಡ್ಲಿ ಅವ, ಎಲ್ಲ ಕಟ್ಟಿಗೆ ಮಳೆ ತೋದ್ ಹೋಗಿಬಿಟ್ಟವು, ಒಣಗಿದ ಕಟ್ಟಿಗೆ ಕೊಡಬೇಕಲ್ಲ ಅವ ಎಲ್ಲಿ ಕೊಡ್ತಾನ ಅಂತೇಳಿ ಒಂದಿಷ್ಟು ಜನ ಇರ್ತಾರಲ್ಲ, ಟೆಸ್ಟ್ ಮಾಡೋರು ಇರ್ತಾರಲ್ಲ, ಅಂಥವ್ರು ಎಲ್ಲರೂ ಸೇರಿ ಅವ್ನ ಮನೆಗೆ ಕಳಿಸಿದ್ರಂತ. ಮನೆಗೆ ಕಳಿಸಿದಾಗ ದಾನಶೂರ ಕರ್ಣ ಮತ್ತು ಅವನ ಸ್ವಭಾವ ಹೆಂಗಂದ್ರೆ ಕೊಟ್ಟು ಬಿಡುದು. ಸಮಾಜ ಏನೋ ಒಂದು ತೊಂದರೆ ಐತೆ ಅಂದ್ರೆ ತನ್ನ ಹತ್ರ ಏನೈತಲ್ಲ ಅದನ್ನು ಕೊಟ್ಟು ಬಿಡು. ವಿಚಾರ ಮಾಡಿದಂತ ಕುತ್ಕೊಂಡ ಕಟ್ಟಿಗೆ ಕಳಿಸ್ಬೇಕು, ಏನು ಮಾಡ್ಬೇಕು, ಎಲ್ಲ ಮಳೆಗೆ ತೋದು ಹೋಗ್ಬಿಟ್ಟಾವು, ಏನು ಮಾಡ್ಬೇಕಂದಾಗ ಒಂದು ವಿಚಾರ ಬಂತಂತ, ನಾ ಇರುವಂತಹ ಮನೆಯೊಳಗೆ ಒಂದಿಷ್ಟು ಕಟ್ಟಿಗೆ ಇರ್ಬೋದಲ್ಲ ಅಂದಂತ. ಇರ್ಬೋದಲ್ಲ ಅಂದು ಮ್ಯಾಗ ನೋಡಿದಾಗ ಜಂತಿ ಕಾಣಕತ್ತಂತ. ಜಂತಿ ಕಾಣಕತ್ತಾಗ ಬಡ ಬಡ ಒಂದಿಷ್ಟು ಜನರನ್ನ ಕರೆಸಿ ಮಣಿ ಕೆಡದ ಮನಿ ಒಳಗಿರ್ತಕ್ಕಂತಹ ತೊಲೆಗಳನ್ನ ಕಟ್ಟಿಗೆ ಮಾಡಿ ಕೊಟ್ಟು ಕಳಿಸಿದ ದಾನಶೂರ ಕರ್ಣ ತನ್ನ ಮನಿ ಕೆಡದ ಅಲ್ರಿ. ಅವಾಗೆಲ್ಲ ಆಶ್ಚರ್ಯ ಅನಸ್ತಂತ, ನಿನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಏನಾರ ಮಾಡ್ಬೇಕಂತ ಮಾಡಿದೀವಿ ಮಾರ, ಇಲ್ಲಿ ಮತ್ತೆ ಕೊಟ್ಟು ಕಳಿಸಿದೆ ಅಂದ್ರಂತವ್ರು. ಕೊಡುವಂಥದ್ದು ಹೆಂಗ ಆಗ್ಬೇಕಂದ್ರ ಉದಾಹರಣೆಗೆ ಇಲ್ಲೇ ತಗೋರು, ವೇದಿಕೆ ಮ್ಯಾಗ ಕೂತಾರ ನಮ್ಮ ಎಂ ಎಂ ಜಮಖಂಡಿಯವ್ರು ಕೂತಾರಲ್ಲ, ನಾವು ಎಂ ಎಂ ಜಮಖಂಡಿಯವ್ರು ನೋಡ್ರಿ, ಇಲ್ಲಿ ಭಾವೈಕ್ಯತೆ ಅಂದ್ರೆ ಹೆಂಗಿರ್ತಾರೆ ಅಂದ್ರೆ ಅದ್ರೊಳಗ ನಮ್ಮ ಮಠ ಅಂತ ಭಾವೈಕ್ಯತೆ ಮಠ. ಅಲ್ಲಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲಿ ಮಠ ಇಲ್ಲ, ಮುಂದೂ ಇರುದಿಲ್ಲ. ಎಂ ಎಂ ಜಮಖಂಡಿಯವರು ಪ್ರಾಸ್ತಾವಿಕವಾಗಿ ನಮ್ಮ ಕಾರ್ಯಕ್ರಮದಾಗ ಮಾತಾಡೋರು, ಅವರ ಬಂದು ಬಸವ ತತ್ವದ ಪ್ರತಿಪಾದಕರವರು. ಬಸವಣ್ಣನ ಕುರಿತಾಗಿ ಒಂದು 4 ವಚನ ಹೇಳ್ತಾರೆ ಮೊದಲವರು.